ಗೌರವಾನ್ವಿತ ಸಭಾಧ್ಯಕ್ಷರೇ ನಾನು ಮೂಲಭೂತ ಸೌಕರ್ಯ ಸಚಿವನಾಗಿ ಈ ಕೆಳಕಂಡ ಅಧಿಕೃತ ನಿರ್ಣಯವನ್ನು ಮಂಡಿಸ್ತಿದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ ಕರ್ನಾಟಕ ರಾಜ್ಯದ ವಿಮಾನ ನಿಲ್ದಾಣಗಳಿಗೆ ಗಣ್ಯ ವ್ಯಕ್ತಿಗಳ ಹೆಸರನ್ನು ನಾಮಕರಣ ಮಾಡುವ ಮೂಲಕ ಈ ಐತಿಹಾಸಿಕ ವ್ಯಕ್ತಿಗಳ ಹೆಸರುಗಳನ್ನ ಅನ್ವರ್ತಕಗೊಳಿಸಿ ಗೌರವಿಸುವ ಉದಾತ ಉದ್ದೇಶದಿಂದ ರಾಜ್ಯದ ನಾಲ್ಕು ವಿಮಾನ ನಿಲ್ದಾಣಗಳಿಗೆ ಈ ಕೆನ್ಕಂಡ ಮಾನ ಐತಿಹಾಸಿಕ ವ್ಯಕ್ತಿಗಳ ಹೆಸರುಗಳನ್ನು ನಾಮಕರಣ ಮಾಡಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವ ಪ್ರಸ್ತಾವನನ್ನು ಸರ್ವಾನುಮತದಿಂದ ಈ ಸದನವು ಅಂಗೀಕರಿಸುತ್ತದೆ ಒಂದು ಹುಬ್ಬಳ್ಳಿ ವಿಮಾನ ನಿಲ್ದಾಣ ಕ್ರಾಂತಿವೀರ ಸಂಗೋಳಿ ರಾಯಣ್ಣ ವಿಮಾನ ನಿಲ್ದಾಣ ಎರಡು ಬೆಳಗಾವಿ ವಿಮಾನ ನಿಲ್ದಾಣ ಕಿತ್ತೂರು ರಾಣಿ ಚೆನ್ನಮ್ಮ ವಿಮಾನ ನಿಲ್ದಾಣ ಶಿವಮೊಗ್ಗ ವಿಮಾನ ನಿಲ್ದಾಣ ರಾಷ್ಟ್ರ ಕವಿ ಡಾಕ್ಟರ್ ಕೆ ವಿ ಪುಟ್ಟಪ್ಪ ಕುವೆಂಪು ವಿಮಾನ ನಿಲ್ದಾಣ ವಿಜಯಪುರ ವಿಮಾನ ನಿಲ್ದಾಣ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಇದನ್ನ ಮೊನ್ನೆ ಅಧ್ಯಕ್ಷೆ ಒಂದೇ ನಿಮಿಷ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನೈ ಹೆಸರನ್ನು ಕೂಡ ಇಡಬೇಕು ಬಹಳ ವರ್ಷದಿಂದ ಜನರ ಒತ್ತಾಯಿದೆ ಅದನ್ನು ಸೇರಿಸ್ಬಿಡಿ ಕೋಟಿ ಚೆನ್ನೈ ಮಂಗಳೂರಿಗೆ ಹಬ್ಬ ಅಲ್ಲ ವೀರ ರಾಣಿ ಹಬ್ಬಕ್ಕೆ ಇದೆ ನಾವು ಕೂತ್ಕೊಂಡು ಚರ್ಚೆ ಸೇರಿದಾಗ ಅದೊಂದು ಬಿಟ್ಟು ನೋಡಿ ನಾಲ್ಕು ಕೂಡ ಪ್ರೈವೇಟ್ ಅಲ್ಲಿ ಇದೆ ಅದು ನಾಲ್ಕು ಕೂಡ ಗೌರ್ಮೆಂಟ್ ವ್ಯಾಪ್ತಿಯಲ್ಲಿ ಇದೆ ನೀವು ಅದನ್ನು ಪ್ರೈವೇಟ್ಗೆ ಅಲ್ಲಿ ಕೊಟ್ಟಿದ್ದೀರಿ ಈಗ ಅಧ್ಯಕ್ಷ ಕೋಟಿ ಚೆನ್ನೈ ಹೆಸರಿಡಬೇಕು ಅಂತ ಬಹಳ ವರ್ಷದಿಂದ ಚರ್ಚೆ ನಡೀತಾ ಇದೆ ಪ್ರತಿಭಟನೆಗಳಾಗಿದೆ ನಿಯೋಗಗಳು ಬಂದ್ ಭೇಟಿ ಆಗಿದೆ ವಿಧಾನಸಭಾ ಅಧಿವೇಶನದಲ್ಲೂ ಕೂಡ ಕ್ವಶನ್ ಅಲ್ಲಿ ಇದರಲ್ಲೆಲ್ಲ ಚರ್ಚೆ ಆಗಿದೆ ಇದನ್ನು ಸೇರಿಸಿದಾಗ ಬಿಟ್ಟೋದ್ರೆ ಒಂದು ಅಪಾರ್ಥ ಆಗುತ್ತೆ ಮಂಗಳೂರು ಸೇರಿಸಿ ಇದರಲ್ಲಿ ಅಪಾರ್ಥ ಆಗುವಂತ ಯಾವುದೂ ವಿಷಯಗಳಿಲ್ಲ ನಾವು ನಿಮ್ಮ ಮಂಗಳೂರು ವಿಮಾನ ನಿಲ್ದಾಣ ಇರ್ಬೋದು ಅಥವಾ ಮೈಸೂರು ಇದೆ ಕಲಬುರಗಿ ಮತ್ತೆ ಸಂಪುಟ ಸಭೆಯಲ್ಲಿ ಒಂದು ಚರ್ಚೆ ಮಾಡಿ ಆ ಏನೇನು ಹೆಸರುಗಳಿದಾವೆ ಆ ಎಲ್ಲಾ ಹೆಸರುಗಳನ್ನ ಚರ್ಚಿಸಿ ಒಂದು ಅದನ್ನು ಕೂಡ ತಗೊಂಡ್ಬರುವಂತ ಕೆಲಸ ಮಾಡ್ತೀವಿ ಸದ್ಯಕ್ಕೆ ಇದನ್ನ ತಾವು ಎಲ್ಲರೂ ಕೂಡ ಇದನ್ನ ಅಂಗೀಕರಿಸಬೇಕು ಅಂತ ಹೇಳಿ ತುಂಬಾ ಈಗ ಮಾನ್ಯ ಮಾತಾಡ್ತೀವಿ ಮಾನ್ಯ ಸ ಸಚಿವರು ಇವತ್ತೇನು ಒಂದು ಒಳ್ಳೆ ಸುದ್ದಿ ಕೊಟ್ಟಿದ್ದಾರೆ ನಮ್ಮ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣನ ಹೆಸರು ಬೆಳಗಾಮಕ್ಕೆ ಕಿತ್ತೂರು ಚೆನ್ನಮ್ಮನ ಹೆಸರು ರಾಸಕುಯಿಕುವೆಂಪುರದ್ದು ಶಿವಮೊಗ್ಗಕ್ಕೆ ಮತ್ತು ಜಗಜ್ಯೋತಿ ಬಸವೇಶ್ವರರ ಹೆಸರು ಬಸವ ಬಿಜಾಪುರ ನಿಲ್ ವಿಮಾನ ನಿಲ್ದಾಣಕ್ಕೆ ಅದನ್ನು ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ ನೀವು ಕೇಂದ್ರಕ್ಕೆ ಅದನ್ನು ರೆಕಮೆಂಡ್ ಮಾಡ್ರಿ ಕೇಂದ್ರ ಸರ್ಕಾರದಲ್ಲಿ ನಾವೆಲ್ಲ ಪ್ರಯತ್ನ ಮಾಡಿ ಅಲ್ಲಿಂದ ಹೂವು ಅನಿಸ್ಕೊಂಡ್ ಬರ್ತೀವಿ ಸೌಲಭ್ಯ ಅಭಿವೃದ್ಧಿ ಸಚಿವರು ಎಂ ಬಿ ಪಾಟೀಲ್ ಕರ್ನಾಟಕದ ನಾಲ್ಕು ವಿಮಾನ ನಿಲ್ದಾಣಗಳಿಗೆ ಅಂದ್ರೆ ಹುಬ್ಬಳ್ಳಿ ವಿಮಾನ ವಿಮಾನ ನಿಲ್ದಾಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಿಮಾನ ವಿಮಾನ ನಿಲ್ದಾಣ ಶಿವಮೊಗ್ಗಕ್ಕೆ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಡಾಕ್ಟರ್ ಕೆ ವಿ ಪುಟ್ಟಪ್ಪ ಕುವೆಂಪು ವಿಮಾನ ನಿಲ್ದಾಣ ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಶ್ರೀ ಜಗಜ್ಯೋತಿ ಬಸವೇಶ್ವರಿ ವಿಮಾನ ನಿಲ್ದಾಣ ಅನ್ನುವಂಥ ಏನು ಪ್ರಸ್ತಾವನೆಯನ್ನು ಇವತ್ತೇನು ತೊಗೊಂಡು ಬಂದಿದ್ದಾರೆ ನಾವು ಉತ್ತರ ಕರ್ನಾಟಕದ ಪ್ರಮುಖವಾದಂಥ ಎಲ್ಲ ವಿಮಾನ ನಿಲ್ದಾಣಗಳಿಗೆ ಹೆಸರಿಟ್ಟಿದ್ದಕ್ಕೆ ಈ ಒಂದು ಅವರ ಒಂದು ಏನೋ ಇವತ್ತು ನಮ್ಮ ಸದನದ ತಂದಿದ್ದಾರೆ ಸ್ವಾಗತ ಮಾಡ್ತೀನಿ ಈಗಾಗಲೇ ಹಿಂದೆ ಜಗಜ್ಯೋತಿ ಬಸವೇಶ್ವರ ವಿಮಾನ ದಿನ ಅಂತ ಹೇಳಿ ಸೋಮಣ್ಣವರು ಮಂತ್ರಿಗಳಿದ್ದಾಗ ಆಗಿತ್ತು ಆದರೂ ಈಗ ತಾವು ತೊಗೊಂಡು ಬಂದಿದ್ರಿ ಇದೇ ರೀತಿ ಉಳಿದ ವಿಮಾನ ಭವಿಷ್ಯದಲ್ಲಿ ರಾಷ್ಟ್ರ ನಾಯಕರ ಹೆಸರಿಡಬೇಕು ಅನ್ನೋದು ಇಟ್ಕೊಂಡು ತಮಗೆ ಇನ್ನೊಮ್ಮೆ ಸರ್ಕಾರಕ್ಕೆ ತಮಗೆ ಅಭಿನಂದನೆ ಸಲ್ಲಿಸಿ ನಾನು ಯಾರು ಇದು ಕೂಡ ಒಬ್ಬ ಸ್ವಾತಂತ್ರ್ಯ ಸೇನಾನಿಗೆ ಸ್ವಂತ ಗೌರವ ಅಂತ ನಾನು ತಿಳ್ಕೊಂಡಿದ್ದೀನಿ ನಾನು ಕೂಡ ಕಿತ್ತೂರಿಗೆ ಹೋಗಿ ಬಂದಿದ್ದೀನಿ ಕಿತ್ತೂರಿಗೆ ಆ ಸ್ಮಾರಕದ ತರ ನಾನು ಕೂಡ ಹೋಗಿ ಬಂದಿದ್ದೀನಿ ಕಿತ್ತೂರು ರಾಣಿ ಚೆನ್ನಮ್ಮ ಏನು ನಮ್ಮ ನಾಡಿನ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಗೊಳ್ಳಿ ರಾಯಣ್ಣ ಇರ್ಬೋದು ಕಿತ್ತೂರು ಚೆನ್ನಮ್ಮ ಇರ್ಬೋದು ಇವರಿಬ್ಬರ ಸೇವೆಯನ್ನ ಜನ ನಿರಂತರವಾಗಿ ಜ್ಞಾಪಕ ಮಾಡ್ತಾರೆ ನಾವು ಸಣ್ಣ ಹುಡುಗರಿದ್ದಾಗ ಶಾಲೆಗೆ ಹೋಗೋವಾಗ ನಾವು ಏಳನೇ ಕ್ಲಾಸು ಅಥವಾ ಎಂಟನೇ ಕ್ಲಾಸಲ್ಲಿ ಕಿತ್ತೂರು ಚೆನ್ನಮ್ಮ ರಾಣಿಯ ಪಾಠವನ್ನ ಕೇಳ್ತಾ ಇದ್ರಿ ಇವರೆಲ್ಲ ಕೂಡ ನಮ್ಗೆ ಮಾರ್ಗದರ್ಶನ ಸ್ಫೂರ್ತಿ ಕೊಡುವಂಥವ್ರು ಅದನ್ನು ಕೂಡ ನಾನು ಪೂರ್ತಿ ಸ್ವಾಗತ ಮಾಡ್ತೀನಿ ಅದೇ ರೀತಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರ ಕವಿ ಕುವೆಂಪು ಅವ್ರದ್ದು ವಿಮಾನ ನಿಲ್ದಾಣ ಅಂತ ಇಟ್ಟಿದ್ದಾರೆ ಅವರು ಕೂಡ ನಮ್ಮ ಅರಗ ಜ್ಞಾನೇಂದ್ರ ಅವರು ನಿಮ್ಮೂರಲ್ಲ ಅವರು ತೀರ್ಥಹಳ್ಳಿಯವರು ಅವರು ವಿಶ್ವವನ್ನೇ ಒಂದು ಕುಟುಂಬ ಅಂತ ಹೇಳಿದವರು ವಿಶ್ವವೇ ಒಂದು ಕುಟುಂಬ ಅಂತ ಹೇಳಿದವರು ರಾಮಾಯಣದ ಬರ ಒಂದು ಕನ್ನಡದಲ್ಲಿ ರಾಮಾಯಣ ಪುಸ್ತಕವನ್ನು ಬರೆದವರು ಅದನ್ನು ನಮ್ಮ ಹಿಂದೆ ಕೆಂಗಲ್ ಹನುಮಂತ ತೈನವ್ರ ಮನಮನೆಗೆ ಅದನ್ನ ಅದನ್ನು ಆ ಥರದ ಒಂದು ವ್ಯಕ್ತಿತ್ವವುಳ್ಳಂಥ ಕುವೆಂಪು ಅವರ ಹೆಸರನ್ನು ನಿಲ್ದಾಣ ಮಾಡ್ತಾ ಇರತಕ್ಕಂಥದ್ದು ಅದನ್ನು ನಾನು ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ ಅದೇ ರೀತಿ ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಶ್ರೀ ಜಗಜ್ಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ ಅಂತೇಳಿ ನಾಮಕರಣ ಮಾಡ್ತಾ ಇದೆ ಬಸವಣ್ಣವರ ವಚನಗಳು ಬಸವಣ್ಣನವರ ಆದಿ ಇವಾಗ ನಾವು ಲಂಡನ್ನಲ್ಲೂ ಕೂಡ ಬಸವಣ್ಣವರ ಸ್ಟ್ಯಾಚ್ಯೂವನ್ನು ಹೋಗಿದ್ದೀನಿ ನಾನು ಆ ಸಂದರ್ಭದಲ್ಲಿ ನಾನು ಸ್ಟ್ರೈಕ್ ಮಾಡಿದ್ದೆ ಲಂಡನ್ನಲ್ಲಿ ಹೋಗಿ ಈ ಬಸವಣ್ಣವರ ಸ್ಟ್ಯಾಚ್ಯೂ ಇಡಬೇಕು ಅಲ್ಲಿ ಅಂತೇಳಿ ಆ ರಸ್ತೆಯಲ್ಲಿ ಒಂದು ಬಾವುಟ ಇಟ್ಕೊಂಡು ಒಂದು ಸುಮಾರು ಅಲ್ಲಿ ಒಂದು ಐವತ್ತು ಜನ ನಾವು ಸ್ಟ್ರೈಕನ್ನು ಮಾಡಿದ್ರಿ ಆಮೇಲೆ ಜಾಗ ಕೊಟ್ರಲ್ಲಿ ಜನ್ಮಭೂಮಿ ಹಾಂ ಜಾಗ ಕೊಟ್ಟರು ಅದು ಇಲ್ಲಿ ಜನ್ಮಭೂಮಿಯಲ್ಲಿ ಇಡ್ತಾ ಇರೋವಂಥದ್ದು ಸ್ವಾಗತ ಈ ನಾಲ್ಕು ಹೆಸರುಗಳಿಗೂ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಸರ್ವಾನುಮತವಾಗಿ ಇದನ್ನು ಒಪ್ಪಿಗೆಯನ್ನು ಕೊಡ್ತಾ ಇದ್ರಿ ಒಳ್ಳೆ ಚಾಯ್ಸನ್ನು ಮಾಡಿದಿರ ನಾನು ಅಭಿನಂದನೆ ಸಸ್ತೀನಿ